ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಾಧಕರಿಗೆ ಸನ್ಮಾನ ಸಮಾರಂಭ ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆಯಿತು. ಬಾವ ಫೌಂಡೇಶನ್ ಕುಡ್ಲ ಇದರ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ತುಳುನಾಡಿನ ಹೆಮ್ಮೆಯ ಸಾಧಕರಾದ ಜಾನಪದ ಕ್ಷೇತ್ರದಲ್ಲಿ ಸಿಂಧು ಗುಜರನ್, ಮಾಧ್ಯಮ ಕ್ಷೇತ್ರದಲ್ಲಿ ಬಿಎನ್ ಹನೀಫ್, ಅನಿವಾಸಿ ಕನ್ನಡ ಜಕಾರಿಯಾ ಬಜಪೆ, ದೈವಾರಾಧನೆ ಕ್ಷೇತ್ರದಲ್ಲಿ ಉಮೇಶ್ ಪಂಬದ ಸೇರಿದಂತೆ ಕರಾವಳಿಯ ನಾಲ್ಕು ಮಂದಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಇನ್ನು ಕಾರ್ಯಕ್ರಮದಲ್ಲಿ ಸ್ಪೀಕರ್ ಯುಟಿ ಖಾದರ್, ಡಾಕ್ಟರ್ ಶಾಂತಾರಾಮ್ ಶೆಟ್ಟಿ, ಬಾಬಾ ಫೌಂಡೇಶನ್ ಕುಡ್ಲ ಸ್ಥಾಪಕ ಮಾಜಿ ಶಾಸಕ ಮೊಯ್ದೀನ್ ಬಾಬಾ, ಸಿಎಎಸ್ಎಸ್ ನಾಯಕ್ ಸೇರಿದಂತೆ ಹಲವು ಮಂದಿ ಗಣ್ಯರು ಉಪಸ್ಥಿತರಿದ್ದರು.
ನನ್ನ ಶುಭಾಶಯ ನಾನಿವತ್ತು ಸಲ್ಲಿಸಿ, ಮತ್ತೊಮ್ಮೆ ಬಹುಶಃ ನಿಮಗೆಲ್ಲರಿಗೂ ನನ್ನ ಅಭಿನಂದನೆ, ಶುಭಾಶಯ, ಕೃತಜ್ಞ ನಾನು ಸಲ್ಲಿಸಿಕೊಳ್ಳುತ್ತಾ, ನಿಮ್ಮೆಲ್ಲರ ದುವಾ ಆಶೀರ್ವಾದ ನಾನು ಬೇಡಿಕೊಂಡು, ಬಹುಶಃ ನಿಮಗೆಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಸಿಕ್ಕುವಂಥ ಅವಕಾಶ ದೇವರ ಕಲ್ಪಿಸಿ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಪೆಷಲಾಗಿ ಕನ್ನಡ ನಾಡಿನ ಇವತ್ತಿನ ಏನಂದರೆ ಕನ್ನಡ ರಾಜ್ಯೋತ್ಸವದ ಸಮಸ್ತ ಕನ್ನಡಿಗರಿಗೆ ನನ್ನ ರಾಜ್ಯೋತ್ಸವದ ಆ, ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ, ಕರ್ನಾಟಕ ರಾಜ್ಯ ಸರ್ಕಾರ ನನ್ನನ್ನು ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗೌರವಿಸಿ ನನ್ನ ಸಾಧನೆಗೆ ನಾವು ಎಲ್ಲರೂ ಹಿರಿಯರು ಸೇರಿ ನಮ್ಮ ಸರ್ಕಾರ ಸಿ ಎಂ ಸಿದ್ದರಾಮಯ್ಯರವರ ಮುಖ್ಯಮಂತ್ರಿ, ನಮ್ಮ ಸ- ದೃಢ ಮುಖ್ಯಮಂತ್ರಿ ಅಂದರೆ ಅವರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂದರೆ ನಮಗೊಂದು ಸಂತೋಷ. ಅವರ ಅವರಷ್ಟು ಆಡಳಿತಗಾರ ಯಾರೂ ಇಲ್ಲ ದ ಇಲ್ಲಿ ಕರ್ನಾಟಕದಲ್ಲಿ ಯಾರೂ ಇಲ್ಲ ನಾನು ನೋಡಿದ ಹಾಗೆ. ಆದ ಕಾರಣದಿಂದ ಅವರು ಅವರೊಟ್ಟಿಗೆ ಅವರ ಅವರೊಟ್ಟಿಗೆ ಉಪಮುಖ್ಯಮಂತ್ರಿ ಸ- ಇವರು ಡಿ ಕೆ ಶಿವಕುಮಾರ್ ಅವರು ಸೇರಿ ನಿನ್ನೆ ಆ ಸಭೆಯಲ್ಲಿ ನನಗೆ ಕೊಟ್ಟಂಥ ಒಂದು ಪ್ರಶಸ್ತಿ ಅದು ಮರೆಯಲಾರದ ದಿನ, ಅದು ಮರೆಯಲಾರದ ದಿನ. ಅವರು ಮಾ ನನಗೆ ಕೊಟ್ಟಂಥ ಒಂದು ಹಗ್ಗಿಂಗ್ ಎಲ್ಲ ನೋಡಿ ನನಗೆ ತುಂಬ ಸಂತೋಷ ಆಯಿತು. ರಿಯಲಿ ನಾನು ನನ್ನ ಸಾಧನೆಗೆ ಅವರು ನನ್ನನ್ನು ನನ್ನನ್ನು ಆ, ಆ, ಗೌರವಿಸಿ ನನಗೆ ಇದು ಪ್ರಶಸ್ತಿ ಕೊಟ್ಟಿದ್ದಾರೆ. ಆ ಕರ್ನಾಟಕ ಸರ್ಕಾರದ ಸಚಿವ ಎಲ್ಲ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟ ಅವರೆಲ್ಲ ಟೀಮಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹಾಗೂ ನಾನು ಅವರಿಗೆ ಚಿರಋಣಿ. ಹೇಗೆಂದರೆ ನನ್ನ ಸಾಧನೆ ಇದೆಲ್ಲ ಖಾಲಿ ಉದ್ಯೋಗ ಉದ್ಯೋಗ ಅಲ್ಲ, ತುಂಬ ಕಡೆಯಲ್ಲಿ ನಾನು ಇದು ಮಾಡ್ತಾ ಇದ್ದೇನೆ. ಇಲ್ಲಿ ಆಂಫರೆನ್ಸ್ನಲ್ಲಿ ಚೇರ್ಮನ್ ಆಗಿದ್ದೇನೆ, ಹಿದಾಯ ಫೌಂಡೇಶನಲ್ಲಿ ಚೇರ್ಮನ್ ಆಗಿದ್ದೇನೆ, ನನ್ನ ತ ನನ್ನ ತಂಗಿ ಸ- ನಮ್ಮ ಸಿಸ್ಟರ್ನಲ್ಲಿ ಅದರಲ್ಲಿ ಸಹ ಆ, ಸಲಹೆಗಾರನಾಗಿದ್ದೇನೆ. ತುಂಬ ಏನಂದರೆ ತುಂಬ ಇದರಲ್ಲಿ ಏನಂದರೆ ದೇವರು ಕೊಟ್ಟದ್ದು ನನಗೆ. ಏನಂದರೆ ಈಗ ಏನು ಹೇಳಿದರೆ ಅಲ್ಲಿ ಹೋದರೆ ಇಲ್ಲಿ ಹೋದರೆ ಅವ್ನು ಕೊಡ್ತಾ ಇದ್ದಾನೆ. ಆಗ ನನಗೆ ಏನಂದರೆ ನಾನು ಕಷ್ಟಪಟ್ಟದ್ದು ನನಗೆ ಯಾವಾಗಲೂ ನಾನೆಂದರೆ ನನ್ನೊಂದು ಡ್ರೀಮ್ಸ್, ನನಗೆ ಅಂಬಾನಿ ಆಗಬೇಕಂತ ಡ್ರೀಮ್ಸ್. ಈಗಲೂ ನಾನು ಮಾಡ್ ಮಾಡಿ ಟ್ರೈ ಮಾಡ್ತಾ ಇದ್ದೇನೆ ಅಂಬಾನಿ ಆಗಬೇಕಂತ, ಅಂಬಾನಿ ಆಗಲೇಬೇಕಂತ ನನ್ನೊಂದು ಡ್ರೀಮ್ಸ್ ಆಗಲೇಬೇಕಂತ ನಾನು ಟ್ರೈ ಮಾಡ್ತಾ ಇದ್ದೇನೆ. ಅಂದರೆ ಅದು ಟ್ರೈ ಮಾಡೋದು ನಮ್ಮ ಕರ್ತವ್ಯ. ಅದು ನಾನೆಂದರೆ S S L C F ಇದ್ದವ, ಫಸ್ಟ್ ಕ್ಲಾಸ್ ಎಫ್ ಇದ್ದವ, ಸೌದಿ ಅರೇಬಿಯಾದ ಒಳಗೆ ಹೋಗಿ ವಿದ್ಯಾಭ್ಯಾಸ ಕಲಿತು ವೆಸ್ಟರ್ನಲ್ಲಿ ಹೋಗಿ ಡಿಗ್ರಿ ಪಡೆದು ನಾನು ಸಕ್ಸಸ್ ಆಗಿದೆ. ಅದೇ ರೀತಿ ನನಗೊಂದು ಒಂದು ಹಠ ಉಂಟು, ನನ್ನ ನನ್ನ ಒಂದು ಆ, ಕನಸುಂಟು. ಆ ಕನಸನ್ನು ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಆ, ಜಿಲ್ಲೆಯ ಜಿಲ್ಲಾ ಆ, ಉದ್ಭವಕ್ಕೆ, ಜಿಲ್ಲೆಯ ಉದ್ಭವಕ್ಕೆ, thank you sir. ಏನು ಅಭಿವೃದ್ಧಿಗೆ, ಜಿಲ್ಲೆಯ ಅಭಿವೃದ್ಧಿಗೆ ಡೆಫಿನೆಟ್ಲಿ ಕೈ ಜೋಡಿಸ್ತೇನೆ.